ಇವತ್ತು ಎಲ್ಲೆಡೆಯೂ ಕೂಡ colourful party. Yes, new year ಅನ್ನ ಸ್ವಾಗತ ಮಾಡೋದಿಕ್ಕೆ ಸಿಲಿಕಾನ್ ಸಿಟಿ ಸಜ್ಜಾಗಿದೆ. ಹೊಸ ವರ್ಷವನ್ನ welcome ಮಾಡೋದಿಕ್ಕೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಎಲ್ಲ ಕಡೆ ಕೂಡ ಇವತ್ತು ಪಾರ್ಟಿ ಮೂಡ್. ಪಾರ್ಟಿ ಮೂಡ್ಗೆ ಬೆಂಗಳೂರಿನ ಜನ ಹೊರಳಿದ್ದಾರೆ. ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದರಲ್ಲಿ ನ್ಯೂ ಇಯರ್ ಫೀವರೇ ನಾವು ಕಾಣಬಹುದು. ಅದರಲ್ಲೂ ಬೆಂಗಳೂರಿನ ಪ್ರಮುಖ ಏರಿಯಾಗಳು ಅಂತಂದ್ರೆ ಎಂಜಿ road, Brigade Road, Church Street ಎಲ್ಲ ಕಡೆನೂ ಕೂಡ ಜನವೋ ಜನ. ಎಲ್ಲರೂ ನ್ಯೂ ಇಯರ್ ಸೆಲೆಬ್ರೇಷನ್ ಮೂಡ್ನಲ್ಲಿದ್ದಾರೆ, ಪಾರ್ಟಿ ಮೂಡ್ನಲ್ಲಿದ್ದಾರೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ ಎಂಜಿ ರೋಡ್, ಇಂದಿರಾನಗರ, ಕೋರಮಂಗಲ ಇವೆಲ್ಲವೂ ಕೂಡ ಬೆಂಗಳೂರಿನ ಪ್ರಮುಖ ಪಾರ್ಟಿ ಸ್ಪಾಟ್ಗಳು. ನ್ಯೂ ಇಯರ್ ಸೆಲೆಬ್ರೇಷನ್ ನೋಡಬೇಕು ಬೆಂಗಳೂರಿನಲ್ಲಿ ಅಂತಂದ್ರೆ ಈ ಏರಿಯಾಗಳಿಗೆ ಬರಲೇಬೇಕು. ಅದರಲ್ಲೂ ಬಾರ್, ಪಬ್, ರೆಸ್ಟೋರೆಂಟ್ಗಳು ಜಾಸ್ತಿ ಇರುವಂತಹ ಏರಿಯಾ ಇದು. ಎಲ್ಲೆಡೆ ಕೂಡ ಜನವೋ ಜನ, DJ sound, colourful lightings, full celebration. ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ನ್ಯೂ ಇಯರ್ welcome ಮಾಡೋದಿಕ್ಕೆ ಜನ ಹೇಗೆ ರೆಡಿ ಆಗಿದ್ದಾರೆ ಅನ್ನೋದನ್ನ ಸ್ಕ್ರೀನ್ನಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಎಂಜಿ ರೋಡ್, ಇಂದಿರಾನಗರ ಮತ್ತು ಕೋರಮಂಗಲ ಮೂರೂ ಕಡೆಯ ದೃಶ್ಯ ಇದು. ಹೊಸ ವರ್ಷದ ವೆಲ್ಕಮ್ಗೆ ಸ್ವಾಗತ ಮಾಡೋದಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನುಳಿದಿರೋದು ಕೇವಲ 4 ಗಂಟೆ ಮಾತ್ರ. ಯುವಕ ಯುವತಿಯರೆಲ್ಲರೂ ಕೂಡ ಪಾರ್ಟಿ ಮೂಡ್ನಲ್ಲಿದ್ದಾರೆ. ಎಸ್, ಸೆಲೆಬ್ರೇಷನ್ ಹೇಗಿದೆ ಬೆಂಗಳೂರಿನಾದ್ಯಂತ ಅನ್ನೋದನ್ನ ನಿಮ್ಗೂ ಕೂಡ ನಾವು ಹೇಳ್ತಾ ಹೋಗ್ತೀವಿ. ನಮ್ಮ ರಿಪೋರ್ಟರ್ಸ್ ಫೀಲ್ಡ್ ನಲ್ಲಿದ್ದಾರೆ, ಸ್ಕ್ರೀನ್ ನಲ್ಲಿ ನೀವು ಕೂಡ ಅದನ್ನ ಗಮನಿಸ್ತಾ ಇದ್ದೀರಿ. ಬ್ರಿಗೇಡ್ ರೋಡ್ ನಿಂದ ಚೇತನ್ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಚರ್ಚ್ ಸ್ಟ್ರೀಟ್ ನಿಂದ ಮುತ್ತಪ್ಪ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನಂದೀಶ್ ಇಂದಿರಾನಗರದಿಂದ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಇನ್ನು ಶರತ್ ಕೂಡ ನಮ್ಮನ್ನ ಜಾಯಿನ್ ಆಗಿದ್ದಾರೆ, ಅದು ಎಂಜಿ ರೋಡ್ ನಿಂದ. ಹಾಗೆ ಕೋರಮಂಗಲದಿಂದ ಪ್ರವೀಣ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ಚೇತನ್, ನಿಮ್ಮನ್ನೇ ನಾನು ಮಾತನಾಡಿಸ್ತೀನಿ. Brigade Road new year celebration ನೋಡಬೇಕು ಬೆಂಗಳೂರಿನಲ್ಲಿ ಅಂತಂದ್ರೆ ಬ್ರಿಗೇಡ್ ರೋಡ್ ಬರಲೇಬೇಕು. ಸೊ ನಮ್ಗೀಗ ಯಾವ ರೀತಿಯ ಚಿತ್ರಣ ತೋರಿಸ್ತಾ ಇದ್ದೀರಿ? ನ್ಯೂ ಇಯರ್ಗೆ ಬ್ರಿಗೇಡ್ ರೋಡ್ ಹೇಗೆ ರೆಡಿ ಆಗಿದೆ?
ವೀಣಾ, ಎಲ್ಲ ರೀತಿಯಾದಂಥ ಒಂದು ಸಿದ್ಧತೆಯನ್ನ ಬ್ರಿಗೇಡ್ ರಸ್ತೆಯಲ್ಲಿ ಮಾಡ್ಕೊಂಡಿರುವಂಥದ್ದು. ಆ ಒಂದು ಚಿತ್ರಣವನ್ನ ಇದೀಗ ತೋರಿಸ್ತಾ ಹೋಗ್ತೀನಿ. ಏನು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಾ, ಒಂದು ಕೆಲವೊಂದಷ್ಟು ಅಲ್ಲಿ ಏನಾದರೂ ಎಂಜಿ ರಸ್ತೆಯಲ್ಲಿ ಟ್ರಾಫಿಕ್ ಆದ್ರೆ ಮಾತ್ರ ವೆಹಿಕಲ್ ಅನ್ನ ಬಿಡ್ತಾ ಇದ್ದಾರೆ, ಇಲ್ಲಾಂದ್ರೆ ಕಂಪ್ಲೀಟ್ ಆಗಿ ವೆಹಿಕಲ್ ಅನ್ನ ಸ್ಟಾಪ್ ಮಾಡಿರುವಂಥದ್ದು. ಅಂದ್ರೆ ಯಾರೇ ಒಂದು ಎಂಜಿ ರಸ್ತೆಯಿಂದ ಬ್ರಿಗೇಡ್ ರೋಡ್ಗೆ ಎಂಟ್ರಿ ಆಗಬೇಕಂದ್ರೆ ಎರಡು ಪಾತ್ಗಳನ್ನ ಮಾಡಲಾಗಿದೆ. ಅಂದ್ರೆ ಎರಡು ಬ್ಯಾರಿಕೇಡ್ಗಳನ್ನ, ಒಂದು ಸೈಡು ಕೇವಲ ಮಹಿಳೆಯರು ಮತ್ತು ಮಕ್ಕಳನ್ನ ಬಿಡುವಂತಹ ಒಂದು ಬ್ಯಾರಿಕೇಡ್ ಆದ್ರೆ, ಮತ್ತೊಂದು ಕಡೆ ಕಪಲ್ಸ್ ಅವರು ಬರೋದಕ್ಕೆ ಒಂದಷ್ಟು ಬ್ಯಾರಿಕೇಡ್, ಕಪಲ್ಸ್ಗಳು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಹೀಗೆ ಫ್ರೆಂಡ್ಸ್ ಗುಂಪು ಗುಂಪಾಗಿ ಬರೋರ್ಗೂ ಕೂಡ ಒಂದು ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಆಲ್ರೆಡಿ ಕಂಪ್ಲೀಟ್ ಆಗಿ ಬ್ರಿಗೇಡ್ ರಸ್ತೆಯಲ್ಲಿ ವಾಹನ ಸಂಚಾರವನ್ನ ಪೊಲೀಸರು ನಿಷೇಧವನ್ನ ಮಾಡಿರುವಂಥದ್ದು. ಒಂದು ಸತಿ ಬ್ರಿಗೇಡ್ ರಸ್ತೆಯಿಂದ ಎಂಟ್ರಿ ಆದ್ರೆ ಯಾರಿಗೂ ಕೂಡ ನೆಕ್ಸ್ಟು ಮಿನಿಟ್ಗೆ ಒಪೆರಾ ಜಂಕ್ಷನ್ ಏನಿದೆ ಅಲ್ಲಿ ಎಕ್ಸಿಟು, ಮತ್ತೆ ವಾಪಸ್ ಹೋಗೋದಕ್ಕೆ ಇದೇ ರಸ್ತೆಯಲ್ಲಿ ಅವಕಾಶ ಇಲ್ಲ. ಹೀಗಾಗಿ ಕೇವಲ ಎಂಟ್ರಿ ಮಾತ್ರ ಇರುವಂಥದ್ದು, ಎಕ್ಸಿಟ್ ಇಲ್ಲ. ಮತ್ತೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಪೊಲೀಸರು. ವಾಚ್ ಟವರ್ಗಳನ್ನು ಕೂಡ ಅಳವಡಿಸಿರುವಂಥದ್ದು. ಅಂದ್ರೆ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಾ, CCTV footage ಜೊತೆಗೆ ವಾಚ್ ಟವರ್ನಲ್ಲಿ ಪ್ರತಿಯೊಬ್ಬ ಪೊಲೀಸ್ ಸಿಬ್ಬಂದಿ ಇರ್ತಾರೆ, ಎಲ್ಲರನ್ನೂ ಕೂಡ ಗಮನಿಸ್ತಾ ಇರ್ತಾರೆ. CCTV ಕಣ್ಗಾವಲಲ್ಲದೆ ಅಲ್ಲಲ್ಲಿ ವಾಚ್ ಟವರ್ಗಳನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಸಂಪೂರ್ಣವಾದಂತಹ ವ್ಯವಸ್ಥೆಯನ್ನ ಸೆಲೆಬ್ರೇಷನ್ಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀದೇ ಇರಲಿ ಅಂತ ಅಂದ್ಬಿಟ್ಟು ಬೆಂಗಳೂರು ಪೊಲೀಸರು ಏನು ಎಲ್ಲ ರೀತಿಯಾದಂಥ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ಇದೀಗ ಏನು ಹೋಟೆಲ್ ಒಂದು ವಿಜುವಲ್ ತೋರಿಸ್ತೀನಿ ನಿಮಗೆ. ಆ ಹೋಟೆಲ್ನಲ್ಲಿ CCTV ಆ ಕಂಟ್ರೋಲ್ ರೂಮನ್ನು ಕೂಡ ಏನು ಕೃತಕವಾಗಿ ಪೊಲೀಸರು ಮಾಡ್ಕೊಂಡಿರುವಂಥದ್ದು. ಅಲ್ಲಿ ಈ ಒಂದು ಸುತ್ತಮುತ್ತ ಬ್ರಿಗೇಡ್ ರಸ್ತೆ, ಎಂಜಿ ರಸ್ತೆ, ಚರ್ಚ್ ಸ್ಟ್ರೀಟ್ ಈ ಒಂದು ಮೂರು ರಸ್ತೆಗಳಲ್ಲೇ ಸುಮಾರು 6,000ಕ್ಕೂ ಹೆಚ್ಚು CCTVಗಳನ್ನ ಹಾಕಲಾಗಿದೆ. ಅದು ಸಂಪೂರ್ಣವಾದಂತಹ ಒಂದು ಮಾನಿಟರಿಂಗ್ ಅಲ್ಲಿ ಆಗ್ತಾ ಇದೆ. ಕಂಪ್ಲೀಟ್ ಆಗಿ ಇದೀಗ ಬ್ರಿಗೇಡ್ ರಸ್ತೆಯಲ್ಲಿ ಸದ್ಯದ ಚಿತ್ರಣ. ಇನ್ನೂ ಸಾಕಷ್ಟು ಒಂದು ಕ್ರೌಡ್ ಬರ್ತಾ ಇದೆ, ಇನ್ನೂ ಕೂಡ ಟೈಮ್ ಇರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಬರುವಂತಹ ಚಾನ್ಸಸ್ ಇದೆ. ಮತ್ತೆ ಒಬ್ರು ಒಂದ್ಸತಿ ಬಂದ್ರೆ ಎಕ್ಸಿಟ್ ಮಾತ್ರ, ಮತ್ತೆ ಪದೇ ಅದೇ ಒಂದು ರಸ್ತೆಯಲ್ಲಿ ಎಂಟ್ರಿ ಇಲ್ಲ. ಒಟ್ಟಾರೆಯಾಗಿ ಬ್ರಿಗೇಡ್ ರಸ್ತೆಯಲ್ಲಿ ಹೇಳಬೇಕು ಅಂದ್ರೆ ಎಲ್ಲ ರೀತಿಯಾದಂತಹ ಒಂದು ಸಕಲ ಸಿದ್ಧತೆಯನ್ನ ಪೊಲೀಸ್ ಇಲಾಖೆ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಇಡೀ ಸೆಲೆಬ್ರೇಷನ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅಂತ ಎಲ್ಲ ರೀತಿಯಾದಂಥ ಮುಂಜಾಗ್ರತಾ ಕ್ರಮದ ಸಮೇತ ಒಂದು ಸೆಲೆಬ್ರೇಷನ್ಗೆ 2026ರ ಬರ ಮಾಡ್ಕೊಳ್ಳೋದಕ್ಕೆ ಪೊಲೀಸರು ಹಾಗೂ ರಾಜ್ಯದ ಜನತೆ ಸಿದ್ಧವಾಗಿರುವಂಥದ್ದು. ವೀಣಾ.
ಎಸ್ ಚೇತನ್, ಫುಲ್ ಕಲರ್‌ಫುಲ್ ಆಗಿ ಕಾಣಿಸ್ತಾ ಇದೆ ಬ್ರಿಗೇಡ್ ರೋಡ್.
ಇದು Asianet News Network ಪ್ರಸ್ತುತಿ.